बच के रहना रे बाबा, बच के रहना रे, बच के रहना रे बाबा, तुझ पे नजर है। बच के रहना रे बाबा, बच के रहना रे, बच के रहना रे बाबा, तुझ पे नजर है।
अरे तेरे लिए आए तेरे ही दीवाने, झूमे नाचे गाए आए रंग जमाने, कैसे कैसे तोहफे लाए तू क्या जाने, तू क्या जाने।
ನಮಸ್ಕಾರ ವೀಕ್ಷಕರೇ, ನಿಗಾರ್ ಇರಾನಿ ಹೇಳಿದ ಸತ್ಯ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಈಗ ಮೊನ್ನೆ ಒಂದು ಸುದ್ದಿಯನ್ನು ಪ್ರಸಾರ ಮಾಡಿದರು. ಇರಾನಿ ಕಾಲೋನಿಯಲ್ಲಿ ಒಂದು ರೀತಿಯಿಂದ ಹೊಡೆದಾಟ ಅಂತ ಹೇಳ್ಬೋದು. ಸುರಯ್ಯ ಅನ್ನೋರು ನಫೀಸಾ ಅಂತ ಹೇಳಿ ನನ್ನ ಮಗಳಿಗೆ ಅಬಾರ್ಷನ್ ಆಗಿದೆ ಬನ್ನಿ ಸರ್ ಅಂತ ಕರೆದಿದ್ರು. ಕೆಲವೊಬ್ಬರ ಮೇಲೆ ಅವರು ದೂರನ್ನು, ಅಂದರೆ ಕೆಲವೊಬ್ಬರ ಹೆಸರನ್ನು ತಗೊಂಡಿದ್ರು. नौ लोग कुछ नाम बता सकता है क्या किसी का?
बागर ईरानी, अबूजर ईरानी, हसन ईरानी, अबू तराबी, हाशिम, जिन्नी, निगार, जायबा और एक
ठीक है। ವಿಶೇಷವಾಗಿ ಬಾಗರ್ ಇರಾನಿ, ಅಬೂಜರ್, ಜೈಬಾ, ಜಿನ್ನಿ, ಇಬ್ರಾಹಿಂ, ಹಸನ್, ಅಬುತರಾನಿ. ಇಲ್ಲಿ ನಮಗೆ ನಿಗಾರ್ ಇರಾನಿ ಅನ್ನೋರು ಇವತ್ತು ಕರೆಸಿದ್ರು. ಸರ್, ಅವ್ರು ಏನು ಹೇಳಿದ್ರಲ್ಲ ಅದರಲ್ಲಿ ಸತ್ಯಾಂಶ ಇಲ್ಲ, ಸತ್ಯವನ್ನು ನಾವು ಹೇಳ್ತೇವೆ, ಅದನ್ನು ತೋರಿಸ್ಬಿಡಿ ಸರ್ ಅಂಥೇಳಿ. ತೊಂದರೆ ಇಲ್ಲ, ನಿಮ್ಮ ಸ್ಟೇಟ್ಮೆಂಟ್ ಹೇಳ್ತಾರಲ್ಲ, ನಿಮಗೊಂದು ಅವಕಾಶ ಇರ್ತದೆ. ಇಲ್ಲಿ 9 ಜನರ ತಂಡ ಅವ್ರ ಮೇಲೆ ಹಲ್ಲೆ ಮಾಡಿದರು, ನಂತರ ಅಬಾರ್ಷನ್ ಆಯಿತು ಅಂತ ನೀವೇನು ಹೇಳಿದ್ರಲ್ಲ, ಅದರಲ್ಲಿ ಆಕೆ ಸ್ಟೇಟ್ಮೆಂಟನ್ನು ಕೂಡ ನಾವು ನೋಡಿದ್ವಿ. ನೋಡಿದಾಗ ಸರ್, ಈಗ ಅಬು ತರಾನಿ ಅಂತಿದ್ದಾರಲ್ಲ, 21 ಜೂನು 8:55ಕ್ಕೆ ಅವರು ಊರನ್ನು ಬಿಟ್ಟಿದ್ರು. ಅಂದರೆ ಅವರ ರೈಲ್ವೆ ಟಿಕೆಟ್ ಈ ನಿಮಗೆ ಕೊಡ್ತಾ ಇದ್ದೀವಿ ನೋಡಿ ಅಂತ ತೋರಿಸಿದ್ದಾರೆ. ಅದು ವಿಶೇಷ PNR number 47224542M22. ನಂತರ ರೈಲ್ನಲ್ಲಿ ಇದ್ದಾರೆ ಅನ್ನೋದಕ್ಕೇ ಸೆಲ್ಫಿ ಹೊಡೆದು ಕಳಿಸಿದ್ದಾರೆ ನೋಡಿ ಸರ್, ಟ್ರೈನಿಂದು ಅಂತೇಳಿ. ನಾವು ಹೇಳಿದ್ವಿ ಸಾಕು, ಟಿಕೆಟ್ ಒಂದ ಕೊಡಿ, ಬಾಕಿ ಅದು ನಮ್ಮ ಕೆಲಸ ಅಲ್ಲ ಅಂತ ಹೇಳಿದ್ವಿ. ಅದನ್ನು ಅವ್ರು ಕೊಟ್ಟಿದ್ದಾರೆ, ಟಿಕೆಟನ್ನು ತಾವು ನೋಡ್ಬೋದು. ಇಲ್ಲಿ ವಿಶೇಷವಾಗಿ ರಾಯ್ಪುರ್ಗೆ ಸ್ಯಾಟರ್ಡೆ 12:55ಕ್ಕೆ ಮುಟ್ಟೋದು ಅನ್ನಂಗೆ, ಫ್ರೈಡೇ ಇಲ್ಲಿ ಅನ್ನಂಗೆ ಬಿಟ್ಟಿದ್ದಾರೆ ಜರ್ನಿ ಅನ್ನಂಗಿದೆ. ಇಲ್ಲಿ ಹಲ್ಲೆ ಅಂತ ಹೇಳಿದ ದಿನ ಅಬು ತರಾನಿ ಎಲ್ಲಿದ್ದರು? ಇಲ್ಲವೇ ಇಲ್ಲ, ಸ್ಪಾಟ್ನಲ್ಲೂ ಇಲ್ಲ, ಊರಿಗೆ ಹೋಗಿದ್ದಾರೆ ಅವರು, ಊರಿಗೆ ಟ್ರೈನ್ನಲ್ಲಿದ್ದಾರೆ ಅವರು.
ನಂತರ ಇಲ್ಲಿ ಅವ್ರನ್ನ ಹೆಸರನ್ನ ಸುಮ್ಮನೆ ತಗೊಂಡಿದ್ದಾರೆ. ಅಂದರೆ ಸುರಯ್ಯ ಅವರು ಒಂದಿಷ್ಟು ಕೇಸ್ಗಳು ಅವ್ರ ಮೇಲಿದ್ದಾವೆ. ಈ ಗಾಂಜಾ ಕೇಸ್ ಯಾರ ಮೇಲಿದ್ದಾರೆ ನೋಡಿ ಅಂತ ಹೇಳಿ ಸೆಕೆಂಡ್ ಅಡಿಷನಲ್ JMFCಯ ಕೆಲವೊಂದು ಕೇಸ್ಗಳನ್ನು ನಂಬರನ್ನು ಅವರು ಉಲ್ಲೇಖ ಮಾಡಿದ್ದಾರೆ. ಅದನ್ನು ನೀವು ನೋಡ್ಬೋದು. ಹಿಂಗಿರೋ ಮುಂದೆ ನಾವು ಯಾಕೆ ಅವ್ರ ಮೇಲೆ, ಅವರೇ ನಮ್ಮನ್ನು ಬಂದು ತಡವುತ್ತಾ ಇದ್ದಾರೆ ಸರ್, ನಾವು ಏನೂ ಮಾಡಿಲ್ಲ. ನಾವು ಎಲ್ಲಿ ಇಲ್ಲಿ ಗಾಂಜಾ ಸೇವನೆ ಮಾಡೋಕ್ಕೆ ಕೊಡೋದಿಲ್ಲ. ಗಾಂಜಾ ಎಲ್ಲೆಲ್ಲಿ ನಡೀತದೆ ಅಂತ ಹೇಳಿ ನಿಮಗೆ ಬೇಕಿದ್ರೆ ತೋರಿಸ್ತೀವಿ, ಎಲ್ಲೆಲ್ಲಿ ಸಿಗ್ತವೆ, ಯಾರು ಮಾರ್ತಾರಂದ್ರೂ ಕೂಡ ನಿಮಗೆ ಮಾಹಿತಿ ಕೊಡ್ತೀವಿ. ಹಾಗೆ ವಿದ್ಯಾಗಿರಿ ಪೊಲೀಸರು ಏನು ಕಣ್ಣು ಮುಚ್ಕೊಂಡು ಕೂತ್ಕೊಂಡಿರ್ತಾರೆ, ದಿನ ಇಲ್ಲಿ ರೌಂಡ್ ಹಾಕ್ತಾರೆ ಸರ್. 100% ಇದು ನಿಜ. ಸಂಗಮೇಶ್ ಸರ್ ಹಾಗೆ ಬಾಬಾ ಅವರು ಹಾಗೆ ಸುಮ್ಮನೆ ಕೂತ್ಕೊಳೋದಿಲ್ಲ. ಇಲ್ಲಿ ಕ್ರೈಮ್ ತಂಡ ಕೂಡ ಯಾರನ್ನು ನಂಬೋದಿಲ್ಲ, ಅಲ್ಲಿ ಹೋಗಿ ಪ್ರತಿದಿನ ಒಂದು ರೌಂಡ್ಸ್ ಮಾಡೇ ಮಾಡ್ತಾರೆ. ಇಲ್ಲಿ ಯಾರ್ಯಾರು ಮಾಡ್ತಾರೆ ಅಂತ ಹೇಳಿ ಅವರಿಗೆ ಗೊತ್ತು ಸರ್, ಯಾರ ಮೇಲೆ ಕೇಸ್ ಇದ್ದಾವೆ, ಯಾರ ಮೇಲೆ ಅಂದರೆ ಈಗ 10-10 ವರ್ಷ ಯಾರ ಮೇಲೆ ಶಿಕ್ಷೆ ಆಗಿದೆ ನೀವೇ ನೋಡ್ಕೊಳ್ಳಿ ಅಂತ ಹೇಳಿ ಅವ್ರು ಹೇಳ್ತಾರೆ. ಹಾಗೆ ಅವರು ಒಂದು ನನಗೆ ಈಗ ಸುರಾಯವರ ಕಡೆಯಿಂದ ಒಬ್ಬ ಬಂದು ನಮ್ಮ ಈ ಬಟ್ಟೆಗಳನ್ನು ಯಾವ ರೀತಿ ಹರಿದಿದ್ದಾರೆ ನೋಡಿ, ಹಿಂದಿನಿಂದ ಬಂದು ಈ ರೀತಿ ಮಾಡಿದ್ದಾರೆ, ಡ್ರೆಸ್ ನೋಡಿ ಅಂತ ಹೇಳಿ ಅದನ್ನು ಕೂಡ ತೋರಿಸ್ತಾರೆ ನಿಗಾರ್ ಅವರು. ಅವರನ್ನು ಮಾತನಾಡಿಸಿದಾಗ ಅದ್ಭುತವಾಗಿ ಕನ್ನಡದಲ್ಲಿ ಎಲ್ಲವನ್ನ ಅವರು ವಿವರಿಸಿದ್ದಾರೆ. ನಿಮಗೆ ಅದನ್ನು ತೋರಿಸ್ತೇನೆ. ಇಲ್ಲಿ ಹೇಳ್ತಾರಲ್ಲ, ಈ ಸೆಕೆಂಡ್ 2 ಕೇಸ್ಗಳು ಇನ್ನೂ ಇದ್ದಾವೆ ನೋಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅದು ಏನದು ಕೋರ್ಟ್ನಲ್ಲಿ ಹ್ಯಾಂಡಲ್ ಆಗಲಿ. ಇಲ್ಲಿ ನಾವು ಹೇಳೋದು ಮೊಹಮ್ಮದ್ ಬೈ ಅಂತ ಹೇಳಿ ಒಂದು ಹುಡುಗ, ಮೊಹಮ್ಮದ್ ಬೈ ಮೊಹಮ್ಮದ್ ಬೈ ಅಂತೇಳಿ, ಅಂದರೆ ಗಾಂಜಾ ಮಾರುವಾಗ ಒಬ್ಬ ಹುಡುಗ ಸಿಗ್ತಾನೆ. ಇವ್ರು ಹೇಳ್ತಾರೆ ಸುರಯ್ಯ ಅವರು, ಅವ್ನು ನಮ್ದು ಅಲ್ಲ ಇಲ್ಲ, ನಮ್ಮ ಹುಡುಗನ ಹೆಸರು ಅಲ್ಲ ಇಲ್ಲ, ಅದು ನಮ್ಮವರು ಅಲ್ಲೇ ಇಲ್ಲ, ಅದು ನಾವು ಯಾರಾದ್ರೂ ಕರ್ಕೊಂಬಂದು ಈ ರೀತಿಯಿಂದ ಬಾಯಿ ಬಿಡಿಸ್ಬೋದಲ್ಲ ಅಂತ ಅವ್ರು ಹೇಳಿದ್ದಾರೆ. ನಾವು ಕೇಳಿದ್ವಿ ಏನಮ್ಮ ಇದು ಅಂತ ಹೇಳಿ, ನಿಮ್ಮ ಹುಡುಗನ ಇದು ಅಥವಾ ನಿಮ್ಮ ಅಲ್ಲಿ ಮಾಧುರಿ ಅವ್ರದ ಅಲ್ಲ ಅಂತ ಅವ್ರು ಹೇಳಿದ್ದಾರೆ. ಅಂದರೆ ಈ ವಿಡಿಯೋನೇ ಡಿಸ್ಪ್ಯೂಟ್ ಮಾಡ್ತಾರೆ. ಇರಲಿ, ಅದೇನೇ ಇರಲಿ, ಅದು ಆ ಠಾಣೆಯಲ್ಲಿ ಬೇಕಿದ್ರೆ ತೋರಿಸ್ತಾರೆ. ಆ ಬೇಸಿಸ್ ಮೇಲೆ ಒಂದಿಷ್ಟು ರೌಂಡ್ಸ್ ಆಯಿತು, ಪೊಲೀಸ್ ಕೂಡ ಅದನ್ನು ಪರಾಮರ್ಶಿಸಿದ್ರು ಅಂತ ಹೇಳ್ತಾರೆ. ಇಲ್ಲಿ ನಾವು ನಮ್ಮ ಕಡೆಯಲ್ಲಿ ಅಂದರೆ ಒಳ್ಳೆ ರೀತಿಯಿಂದ ಡೆವಲಪ್ ಆಗ್ತಾ ಇದೆ. ಇಲ್ಲಿ ವಿಶೇಷವಾಗಿ ಜಿನಿ ಅನ್ನೋರು ಮಾಡೆಲ್ನಲ್ಲಿ ಸಾಕಷ್ಟು ಅದ್ಭುತವಾಗಿ, ಇಲ್ಲಿ ಬೇಡ ಕೆಲವೊಬ್ರು ನಾವು LLB ಓದ್ತಾ ಇದ್ದೀವಿ ಅಂದರೆ ಮೇನ್ ಸ್ಟ್ರೀಮಿಗೆ ನಾವು ಬರಬೇಕು ಅಂತ ಮಾಡಿದ್ದೀವಿ. ಇವ್ರು ಯಾಕೆ ನಮ್ಮನ್ನು ಕಾಲೆಳೀತಾರೆ, ನಾವು ಏನು ತಪ್ಪು ಮಾಡಿದ್ದೀವಿ? ಏನೇ ಆಗಲಿ ಏರಿಯಾದಲ್ಲಿ ನಾವು ಗಾಂಜಾ ಮಾರಕ್ಕೆ ಇಲ್ಲಿ ಕೊಡೋದಿಲ್ಲ, ನಾವು ಏನಾದರೂ ಇದ್ರೆ ಬಿಡಿಸ್ಲಿಕ್ಕೆ ಬಂದವ್ರನ್ನೇ ಹೆಸರು ತಗೋತಾರೆ ಅಂತ ಹೇಳಿ ಇವ್ರು ಹೇಳ್ತಾರೆ. ಇಲ್ಲಿ ಅವರು ಏನು ಹೇಳಿದರು ಯಥಾವತ್ತಾಗಿ ಮಾತ್ರ ನಾವು ತೋರಿಸ್ತೇವೆ. ಯಾಕಂದರೆ ನಾವು ಸುದ್ದಿಯನ್ನು ಬಿಂಬಿಸೋರು, ಜಡ್ಜ್ಮೆಂಟ್ ಕೊಡೋಕ್ಕೆ ನಮಗೆ ಆಗೋದಿಲ್ಲ, ನಾವು ಕೊಡೋದನ್ನು ಇಲ್ಲ. ಹೇಳ್ತಾರೆ ನಮಗೆ ಸಮರ್ಥನೆಗೆ ಒಂದು ಚಾನ್ಸ್ ಕೊಡಿ ಅಂದಾಗ ನಾವು ಕೊಡಲೇಬೇಕಾಗ್ತದೆ, ತೋರಿಸಿದ್ದೀವಿ. ಇಲ್ಲಿ ಗಾಂಜಾ ಎಲ್ಲೆಲ್ಲಿ ಸಿಗುತ್ತೆ ಅಂತ ಹೇಳಿ ಗೊತ್ತಿದೆ. ವಿಶೇಷವಾಗಿ ಮೀರಜ್ನಿಂದ ಬರ್ತದೆ.
ಒಬ್ರಿಗೊಬ್ರು ಇಲ್ಲಿ ಕೆಸರು ಹೆಚ್ಚಾಕಿ ಇಲ್ಲಿ ಮತ್ತೆ ಮಾಡಿಕೊಂಡು ಹೊಡೆದಾಡಿಕೊಂಡು ಕೂಡ ಬದಲು ನಿಮ್ಮ ಪೂರಾ ಏರಿಯಾದಲ್ಲೇ ಗಾಂಜಾ ಸಿಗ್ಲಾರ್ದಂಗೆ ಮಾಡಿಬಿಟ್ರೆ ಎಷ್ಟು ಉತ್ತಮ. ಬಡ್ಡಿ ವ್ಯವಹಾರ ಮಾಡ್ತಾರೆ, ಅದು ಮಾಡ್ತಾರೆ, ಏನಾದರೂ ಮಾಡ್ಕೊಳ್ಳಿ. ಇಲ್ಲಿ ನಮ್ಮ ಗರುಡನ ಕನ್ಸರ್ನ್ ಇಷ್ಟೇ, ನೀವು ಗಾಂಜಾ ಮಾರಾಟ ಮಾಡ್ತೀರಿ, ಖರೀದಿದಾರರು ಕಳ್ತನದಿಂದ ಆದರೂ ತೊಗೋತಾರೆ, ಕಳ್ತನ ಮಾಡಾದರೂ ತೊಗೊಳ್ತಾರೆ, ಏನಾದರೂ ತೊಗೊಳ್ತಾರೆ. ಪಾಪ ಸಂಗಮೇಶ್ ಅವರು ಕಣ್ಣಿಗೆ ಎಣ್ಣೆ ಹಾಕ್ಕೊಂಡು ಗಾಂಜಾ ಎಲ್ಲಿ ಸಿಗ್ತವೆ ಅಂಥೇಳಿ ಅಡ್ಡಗಳನ್ನು ಹುಡುಕಿ ಹುಡುಕಿ ಕೇಸ್ ಮಾಡ್ತಾ ಇದ್ದಾರೆ. ಬಾಬಾರವರು ಕೇಸ್ ಮಾಡ್ತಾ ಇದ್ದಾರೆ. ಪೂರ ರಾಜು ಅವರು ಈ ಕ್ರೈಮ್ ತಂಡ ಕೂಡ ಗಾಂಜಾ ಹಿಂದೆ ಬಿದ್ದಿದೆ. ಅವರಿಗೂ ಗೊತ್ತಿದೆ ಈ ಕ್ರೈಮ್ ನಡೆಯೋದು ಈಗ ಈ ಹೊಗೆಯಿಂದ ಅಂತ. ಯಾರು ಪೊಲೀಸರು ಸುಮ್ಮನೆ ಇರ್ತಾರೆ? ಯಾರು ದುಡ್ಡು ಇಸ್ಕೊಳ್ಳೋದಿಲ್ಲ. ಈ ಗಾಂಜಾ ವಿಚಾರದಲ್ಲಿ ಒಂದು ಮಾತ್ರ ನಾನು ಬೇಕಾದ್ರೆ ಹೇಳ್ತೇನೆ, ಪೊಲೀಸರು ಸೆಟ್ಟಿಂಗ್ ಆಗಿದ್ದಾರೆ, ಪೊಲೀಸರು ಸೆಟ್ಟಿಂಗ್ ಆಗಿದ್ದಾರೆ ಅಂತ ಹೇಳ್ತಾರಲ್ಲ, ಇದನ್ನು ನಾನಂತೂ ಒಪ್ಪೋದಿಲ್ಲ. ಯಾಕಂದರೆ ಹಂಗಿತ್ತು ಅಂದರೆ ನನಗೂ ಮುಲಾಜಿಲ್ಲ. ಈ ವಿಚಾರದಲ್ಲಿ ನಾನು ಇದನ್ನು ಒಪ್ಪೋದಿಲ್ಲ, ಬೇರೆ ವಿಚಾರದಲ್ಲಿ ನಾನು ಮಾತಾಡೋದಿಲ್ಲ. ಈ ಗಾಂಜಾ ವಿಚಾರದಲ್ಲಿ ದುಡ್ಡು ಇಸ್ಕೊಂಡು ಗಾಂಜಾ ಮಾರಾಟ ಮಾಡಿ ಅನ್ನೋ ಮನಸ್ಥಿತಿ ನಮ್ಮ ಪೊಲೀಸರದ್ದು ಇಲ್ಲವೇ ಇಲ್ಲ. ಇದು 100% ಟ್ರೂತ್. ಬೇರೆ ಏನಾದರೂ ಸರಿ, ಅದನ್ನು ಮಾತಾಡೋದಿಲ್ಲ ಅಂತ ಹೇಳಿದ್ದೀನಿ, ಬಿಟ್ಬಿಡೋಣ. ಈ ವಿಚಾರದಲ್ಲಿ ರೌಂಡ್ಸ್ ಕಂಟಿನ್ಯೂ ಇದ್ದಾವೆ. 10 ಗ್ರಾಮ್ 20 ಗ್ರಾಮಿಂದ ಹಿಡಿದು ಕಡೆಗೆ ಹೇಳ್ತಾರಲ್ಲ, ಒಳ್ಳೊಳ್ಳೆ ಕ್ವಾಂಟಿಟಿ ನೀವು ಕೊಟ್ಟು ನೋಡಿ, ರೈಡ್ ಆಗಲಿಲ್ಲ ಅಂದರೆ ಹೇಳಿ, ನಾವು ಅದನ್ನು ರೈಡ್ ಮಾಡಿಲ್ಲ ಅಂತ ಕೂಡ ತೋರಿಸ್ತೀವಿ. 100% ಆಗ್ತದೆ. ಇಲ್ಲಿ ಏನಾಗಿದೆ, ಇರುವ ಒಂದು ಗೂಡಿನಲ್ಲಿ ಎಲ್ಲರೂ ಬಡ್ದಾಡ್ಕೊಂಡು ಸಾಯ್ತಾ ಇದ್ದಾರೆ. ವಿಶೇಷವಾಗಿ ಇರಾನಿ ಕಾಲೋನಿಯಲ್ಲಿ ಗಾಂಜಾ ಸಿಗಲ್ಲ ಅಂತ ಇಲ್ಲವೇ ಇಲ್ಲ, ಸಿಗ್ತದೆ. ಯಾವ ಅಡ್ಡಾದಲ್ಲಿ ಸಿಗ್ತದೆ ಅಂತ ಹೇಳಿ ಗರುಡ ನಿಮಗೆ ತೋರಿಸ್ತದೆ. ತೋರಿಸಿದ ಕೂಡ ಒಂದು ಝಲಕ್ ಕೂಡ ನಿಮಗೆ ನಾವು ತೋರಿಸ್ತೀವಿ. ಇದೇ ಪ್ಲೇಸ್ನಲ್ಲಿ ನಾವು ಪೊಲೀಸರಿಗೆ ಹೇಳೋದು, ನೀವು ಬೇಕಾದಾಗ ರೈಡ್ ಹೊಡೀರಿ, ಈ ಪ್ಲೇಸ್ನಲ್ಲಿ ಸಿಗ್ತದೆ, ನಮಗೆ ಕಾಣ್ತದೆ. ರವಿ ಕಾಣದ್ದು ಕವಿ ಕಂಡ ಅಂಥೇಳಿ, ಕವಿ ಕಾಣೋದನ್ನು ಗರುಡ ಕಾಣ್ತದೆ. ನೋಡ್ಬೋದು ನೀವು, ಹೋಗ್ರಿ ಅಲ್ಲಿ ಸಿಗ್ತವೆ. ಕ್ವಾಂಟಿಟಿ ಗೊತ್ತಿಲ್ಲ. ಇಲ್ಲಿ ಈ ಪಿಕ್ಚರ್ನಲ್ಲಿ ಕೂಡ ಪಾಕೆಟ್ಗಳು ದೊಡ್ಡವು ಇದ್ದಾವೆ. ನಾವು ಕೂಡ ಒಂದೊಂದು ಸತಿ ಕೆಲವೊಂದು ಸತಿ ಅಲ್ಲಿ ಗ್ರಾಹಕರನ್ನು ಕೂಡ ತಂದಿದ್ದು ಉದಾಹರಣೆಗಳು ಇದ್ದಾವೆ. ಗಾಂಜಾ ಸೇವನೆ ಮಾಡೋತಾರೆ, ಡಿಮ್ಯಾಂಡ್ ಇದೆ, ಸಪ್ಲೈ ಮಾಡ್ತಾನೆ ಇದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು SLCಗೆ ಮುಂಚೆ ಇಲ್ಲಿ ನಶಾವನರಾಗ್ತಾ ಇದ್ದಾರೆ. ನಿಮಗೆ ಗೊತ್ತಿರಲಿ, ಲಾಸ್ಟ್ ಟೈಮ್ ಕೂಡ ಇಲ್ಲಿ ಬಾಸಲ್ ಮಿಷನ್ ಪಕ್ಕಕ್ಕೆ ಸಂಜೆ ಹೋಗಿ ನೋಡ್ರಿ, ಗುಂಪು ಕುತ್ಕೋತಾರಲ್ಲ, ಅದು ಮಜಕ್ಕೆ ಅಂಥೇಳಿ ಎಳೆಯೋದು, ಅವು ಚಿಲುಮೆಗಳು. ಯಾಕೆ ಇಲ್ಲಿ CCTV ಇದ್ದರೂ ಅಷ್ಟೇ ಬಿಟ್ಟರು ಅಷ್ಟೇ, ಏನು ಗೊತ್ತಿಲ್ಲ. ವಿಶೇಷವಾಗಿ ಇರಾನಿ ಕಾಲೋನಿಯ ಎಲ್ಲ CCTVಗಳು ಇದ್ದಕ್ಕಿದ್ದಂಗೆ ಯಾಕೆ ಬಂದಾಗ್ತವೆ ಯೋಚಿಸಿ, ಸರಿ ಮಾಡಿರಿ ಅದನ್ನು, ಗೊತ್ತಾಗುತ್ತಲ್ಲ. ಇಲ್ಲಿ ಒಬ್ಬರು ಜುಟ್ಟು ಒಬ್ಬರು ಜನಿವಾರ ಇಲ್ಲಿ ಕೊಟ್ಕೊಂತ ಕೂತ್ಕೊಂಡ್ರೆ ಅಂತ ಹೇಳ್ತಾರಲ್ಲ, ನೀ ಕಳ್ತನ ಮಾಡಿದ್ರೆ ನಾವು ಮುಚ್ಚಾಕೊಂಡು ನಾವು ಹಂಗೆ ಬೇಡವೇ ಬೇಡ. ಇರೋದು ಏನಂತೇಳಿ CCTV ತೋರಿಸ್ಲಿ.
ಆಗಲಿ ಅದು, ಅದನ್ನ ಯಾಕೆ ಅದನ್ನು ಸರಿ ಮಾಡಿರಿ, ಎಲ್ಲರೂ ಸರಿ ಮಾಡಿ, ಎಲ್ಲ ಸರಿ ಇಲ್ಲ ಅಂತ ಯಾಕೆ ಹೇಳ್ತೀರ ಅಂತ ನಾನು ಕೇಳ್ತೇನೆ. ಇದು ಹೇಳ್ತಾ ಈಗ ನಾವು ನಿಗಾರ್ ಇರಾನಿ ಅವ್ರು ಏನು ಹೇಳ್ತಾರಂತ ತೋರಿಸ್ತಾ ಕೆಲವೊಂದು ಅಡ್ಡಗಳನ್ನು ನಾವು ಎಲ್ಲಿ ಸಿಗ್ತಾವೆ ಅಂತ ಹೇಳಿ ತೋರ್ಸೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಇಲ್ಲಿ ಒಂದು ಹೇಳೋದು, ಒಬ್ಬರ ಮೇಲೆ ಒಬ್ಬರು ನೀವು ಕೆಸರು ಎರಚಾಟ ಮಾಡೋದು ಬದಲು ನಿಮ್ಮಲ್ಲಿ ಉತ್ತಮತೆ ಬಂದು ನಾವೆಲ್ಲರೂ ಒಂದೇ, ನಾವು ಒಂದೇ ಅಂತ ಹೇಳಿ ಒಳ್ಳೆ ರೀತಿಯಿಂದ ಇವು ಮೇನ್ ಸ್ಟ್ರೀಮಿಗೆ ಬರೋದಾದರೆ ಖಂಡಿತ ಗರುಡ ಕೂಡ ಖುಷಿ ಪಡ್ತದೆ, ಪೊಲೀಸರು ಕೂಡ ಖುಷಿ ಪಡ್ತಾರೆ. ಯಾಕಂದರೆ ಸುಧಾರಣೆಗೆ ಸಾಕಷ್ಟು ಅವಕಾಶ ನೀಡೋರೇ ಪೊಲೀಸರು. ಇಲ್ಲಿ ಒಳ್ಳೆಯವರಾಗಲಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಪರ ವಿರೋಧ ಅಂತಲ್ಲ, ಒಂದು ಹೃದಯದ ಕಣ್ಣಿಂದ ನೀವು ನೋಡಿ ಅಂತ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ.
किसका है? बोल जल्दी, बोलता कि नहीं?
पलटी चले जी हाँ।
किसका माल क्या तू बेच रहा तू?
वो बेचा मेरा नहीं साहब वो।
तेरे जेब से निकाले अपने। किसका है मोल माल? किसका है? बोलता कि नहीं?
मछली को जी साहब।
किसका है?
वो इसका।
तेरी नहीं बोलेगा तू ऐसे?
वो ऐसा इसका जी साहब वो।
तू नहीं बोलेगा ना? ए पकड़।
वो इसका जी है क्या हो?
फाइट मारूंगा तेरे।
मोहम्मद भाई का।
किसका? किसका?
मोहम्मद भाई का।
कौन सा मोहम्मद है?
मंजर लाला का बेटा।
किसका?
लाला का बेटा।
उसका है? इतने बड़े बड़े चीट।
ವೀಕ್ಷಕರೇ, ಈಗ ಇರಾನಿ ಕಾಲೋನಿಯಲ್ಲಿ ನಾವು ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಒಂದು ಜಗಳ ಒಬ್ಬರ ಮೇಲೆ ಒಬ್ಬರು ಇದ್ದೇ ಇರ್ತದೆ. ಲಾಸ್ಟ್ ಟೈಮ್ ಕೂಡ ಒಂದು ಮೇಡಮ್ ಅವರು, ಸುರಯ್ಯ ಅನ್ನೋರು ಒಂದು ನಮ್ಮ ಕ್ಯಾಮ್ರಾ ಮುಂದೆ ಒಂದು ಅಪವಾದವನ್ನು ಹೇಳಿದರು. ಕೆಲವೊಬ್ಬರ ಹೆಸರುಗಳನ್ನು ತಗೊಂಡಿದ್ರು. ಈಗ ಯಾರ ಹೆಸರು ತಗೊಂಡಿದ್ರು ಅವರು ನಮ್ಮ ಬಳಿ ಬಂದಿದ್ದಾರೆ, ನಮಗೆ ಕರೆಸಿದ್ದಾರೆ. ಸರ್, ನಾವೇನು ಅನ್ಯಾಯ ಮಾಡಿಲ್ಲ, ನಮ್ಮ ಸ್ಟೇಟ್ಮೆಂಟ್ ಒಂದು ತಗೊಳ್ಳಿ, ನಮ್ಮದು ಸ್ಟೇಟ್ಮೆಂಟ್ ಕೂಡ ಮುಖ್ಯ ಆಗ್ತದೆ. ಯಾಕಂದರೆ ಅವ್ರು ಏನು ಹೇಳಿದ್ದಾರೆ ಅದು ಒಂದು ಆರೋಪ ಅಷ್ಟೇ, ಅದು ನಾವು ಯಾರಿಗೂ ಹಂಗೆ ಮಾಡೋಕ್ಕೆ ಹೋಗಂಗಿಲ್ಲ ಅಂತ ಹೇಳಿ ಈಗ ನಮ್ಮ ಜೊತೆಗಿದ್ದಾರೆ. ಮೇಡಮ್, ತಮ್ಮ ಹೆಸರು?
ನಿಗಾರ್ ಇರಾನಿ.
ಈಗ ಅವ್ರು ಹೇಳಿದರು ಅಂದರೆ ನಿಮಗೆ ಅವರಿಗೆ ಒಂದು ಹಳೆಯ ದ್ವೇಷ ಅಂದ್ಕೊಳ್ರಿ ಅಥವಾ ಓಣ್ಯಾಗಿನ ಜಗಳ ಅಂದ್ಕೊಳ್ರಿ. ಈಗ ಪರ್ಟಿಕ್ಯುಲರ್ ಆಗಿ ಅದು ಅಬಾರ್ಷನ್ ಆಯಿತು, ಆಮೇಲೆ ನೀವು ಈ ಗಾಂಜಾ ಬಗ್ಗೆ ಕೆಲವೊಂದೆಲ್ಲ ಹೇಳ್ತಾ ಇದ್ರು. ತಮ್ಮ ಸಮರ್ಥನೆ ಏನು ಮೇಡಮ್?
ಇಲ್ಲ ಸರ್, ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಅವರು. ಯಾಕಂದ್ರೆ ನಾವು ಅವ್ರು ಏನಂದ್ರು ಸ್ಟೇಟ್ಮೆಂಟ್ ಒಳಗೆ, ಇವರು ಸಮಾಜ ಸೇವಕು ಮುಂದೆ ಆಗ್ತಾರೆ, ಸುಳ್ಳು ಹೇಳ್ತಾರೆ ಅಂತ. ನಾವು ಸಮಾಜ ಸೇವಕರೇ. ಇವ್ರು ಮಾಡಿದ ತಪ್ಪಿಗೆ ನಾವು ಏನಾದ್ರೂ ಅಬ್ಜೆಕ್ಷನ್ ಮಾಡಿದ್ರೆ ಇವ್ರು ನಮ್ಮ ಮೇಲೇನೆ ಹಾಕ್ತಾರೆ ವಿವಾದ. ಇವ್ರು ಹಿಂಗ್ ಮಾಡ್ತಾರೆ, ಇವರೇ ಮಾಡ್ತಾರೆ, ಇವರೇ ಗಾಂಜಾ ಮಾರಾಟ ಮಾಡ್ತಾರೆ, ದಾದಾಗಿರಿ ಮಾಡ್ತಾರೆ. ನಮ್ಮ ಮನ್ಯಾಗ ನಾವು ಹೆಣ್ಮಕ್ಳು ಅದೀವಿ ಸರ್, ನಮ್ಮ ಮನ್ಯಾಗ ಇಬ್ರು ಹೆಣ್ಮಕ್ಳು ಅದಾರೆ. ನಾವು ಯಾಕೆ ಸುಮ್ಮನೆ ಜಗಳ? ಇವರು ಮನಿ ಮುಂದೆ ಕುತ್ಕೊಂಡು ಹೋಗೋರ್ ಬರೋರ್ಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಮೈದ್ನಗಳಿಗೆ ಎಲ್ಲ ಮಿಸ್ಬಿಹೇವ್ ಮಾತಾಡ್ತಾರೆ. ಗಂಡ್ ಮಕ್ಳು ಎಷ್ಟಂತ ತಡ್ಕೋಬೇಕು ಸರ್? ನೀವೇ ನ್ಯಾಯ ಮಾಡಬೇಕು. ಇವ್ರು ಅಂತಾರಲ್ಲ, ಇವ್ ಕುಲೆ ಆಮ್ ಗಾಂಜಾ ಬೇಚ್ರೆ, ಕುಲೆ ಆಮ್ ಗಾಂಜಾ. ಏನು ಕಾನೂನು ಕಣ್ಣಲ್ಲಿ ಪಟ್ಟಿ ಐತೆ ಸರ್? ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಅವ್ರು ದಿನಾ ಬಂದು ಹೋಗ್ತಾರೆ ಸರ್, ಚಕ್ಕರ್ ರೌಂಡ್ಸ್ ಮಾಡ್ತಾರೆ. ಅವ್ರು ನಮ್ಗೆ ಬಿಡ್ತಾರೆ ಹಂಗೆ ನಾವು ಕುಲೆ ಆಮ್ ಗಾಂಜಾ ವ್ಯಾಪಾರ ಮಾಡಿದ್ರೆ?
ಸಾಧ್ಯ ಇಲ್ಲ.
ನಮ್ಗೆ ಗೊತ್ತೈತೆ ಗಾಂಜಾ ಅಂದ್ರೆ ಏನಂತ. ಇವ್ರು ಮಾಡಿದ ತಪ್ಪಿಗೆ ಇವ್ರು ನಮ್ಮ ಮೇಲೆ ಹಾಕಾಕತ್ತಾರೆ. ಇವ್ರು ಸುರಯ್ಯ ಅನ್ನಕ್ಕಿ ಮೇಲೆ, ಅಕ್ಕಿ ಮೇಲೆ ಕೇಸ್ ಅದಾವು. ಎರಡ್ ಎರಡ್ ಗಾಂಜಾದ ಕೇಸ್ ಅದಾವ. 10 ವರ್ಷ ಶಿಕ್ಷೆ ಆಗೈತೆ, ಅಕ್ಕಿ ಮೇಲೆ ಐತೆ. ಇವ್ ಮೊಹಮ್ಮದ್ ಅಂತ ಅವನ್ ತಮ್ಮ, ಅವನ್ ಮೇಲೆನೂ ಅದಾವು. ದಾದಾಗಿರಿ ಮಾಡ್ತಾನ, ಗಾಂಜಾ ಸೇದ್ತಾನ. ಇವ್ ಮಾಧುರಿ, ಅಕ್ಕಿ ಮೇಲೆ ಕೇಸ್ ಅದಾವು. ನಮ್ ರೆಕಾರ್ಡ್ ಚೆಕ್ ಮಾಡ್ರಿ ನೀವು, ಯಾರ್ ನಮ್ಮ ಮೇಲೆ ಏನ್ ಕೇಸ್ ಅದಾವು ಗಾಂಜಾದ್ದು ಇದರದು ಮಾಡ್ರಿ, ಚೆಕ್ ಮಾಡ್ರಿ, ಹೇಳ್ರಿ. ಏನು ಇವ್ರಂತಾರೆ, ನಾವು ಪೊಲೀಸ್ಗೆ ರೊಕ್ಕ ಕೊಡ್ತೀವಿ, ನಾವು ಪೊಲೀಸ್ ಏನ್ ಪೊಲೀಸ್ ನಮ್ಮ ಮತ್ತ ಇವ್ರು ಪೊಲೀಸ್ನ ಬದ್ನಾಮ್ ಮಾಡಾಕತ್ತಾರ ನಮ್ ತುರುವಾಗಿ.
ತಗೊಳಲ್ಲ ಯಾರು.
ಪೊಲೀಸರು, ಏ ಪೊಲೀಸರು ರೊಕ್ಕ ಏನ್, ನಾವು ಹೇಳಿದ ತಕ್ಷಣ ಪೊಲೀಸರು ಬಂದು ರೊಕ್ಕ ತಗೊಂಡ್ ಹೋಗ್ತಾರೆ. ಏನ್ ಸರ್ ಇದು? ಅದು ಇನ್ನೂ ಒಂದು ಅವ್ರು ಹೇಳ್ತಾ ಇದಾರೆ ಮಿಸ್ಕ್ಯಾರೇಜ್ ಆಗೈತಿ, ಮಿಸ್ಕ್ಯಾರೇಜ್. ನಾವು ಹೆಣ್ಮಕ್ಳು ರೀ ಸರ್, ನಮ್ಗೆ ಗೊತ್ತೈತೆ. ನಮ್ಮ ಹೊಟ್ಟೆ ನಾವು ಹೆಡ್ದೀವಿ ಮೂರ್ ಮೂರ್ ಮಕ್ಳನ್ನ. ಅವ್ರ 12 ತಾರೀಕಿಗೆ ಗಂಡ ಹೆಂಡತಿ ಜಗಳ ಆಗೇತಿ. ಅದು ಜಗಳದ ಒಳಗ ಅಕ್ಕಿದು ಏನು ಅಬಾರ್ಷನ್ ಮಾಡ್ಯಾರ, ಏನ್ ಮಿಸ್ಕ್ಯಾರೇಜ್, ಅದು ನಮ್ಗೇನು ಗೊತ್ತಿಲ್ಲ. ಸಿವಿಲ್ ಹಾಸ್ಪಿಟಲ್ ಅಲ್ಲಿ ರೆಕಾರ್ಡ್ ಐತೆ.
ಅದು ರೆಕಾರ್ಡ್ ನೀವು ಚೆಕ್ ಮಾಡ್ರಿ. 12 ತಾರೀಕಿಗೆ ಆಗೈತಿ ಜಗಳ, ಆಗೈತಿ 21ಕ್ಕ ರಾತ್ರಿ. ಈಕಿ 12 ತಾರೀಕಿಗೆ ಈಕಿದು ಅಬೋರ್ಷನ್ ಆಗೈತಿ ಸರ್.
12ನೇ ತಾರೀಕು ಅಬರ್ಷನ್ ಆಗಿದೆ. ಇವಾಗ ಅಬರ್ಷನ್ ಆಗಿದೆ ಅನ್ನಂಗೆ ತೋರಿಸ್ತಾ ಇದ್ದಾರೆ.
ತೋರಿಸ್ತಾ ಇದ್ದಾರೆ ಸರ್. ನಾವೇ ಅದೇ. ಹಾ, ಅದು ಒಂದು ಅಬುತರಾಬಿ ಬಾಕರ್ ಅವ್ರ ಎಲ್ಲ ಹೆಸರು. ಅಬುತರಾಬಿದು ಒಂದು ಪ್ರೂಫ್ ತೋರಿಸ್ತೀವಿ ಸರ್. ಅವರು ಇಲ್ಲ, ಅವರು ಹೆಂಡತಿ ಮನೆಗೆ ಜಸ್ಟ್ 15 ದಿವಸ ಆಗಿ ಒಂದ್ ತಿಂಗಳ ಮದುವೆ ಆಗಿ ಅವ್ರು ಹೋಗ್ಯಾರ. ಫ್ರೈಡೆ ಮುಂಜಾನೆ ಟ್ರೈನ್ ಟಿಕೆಟು, ಟ್ರೈನ್ ಒಳಗೆ ಸೆಲ್ಫಿ, ಎಲ್ಲ ಪ್ರೂಫ್ ನಮ್ಮ ಕಡೆ ಐತೆ ಸರ್.
ಹ್ಮ್ ಹ್ಮ್
ಎಲ್ಲ ಪ್ರೂಫ್ ಐತೆ. ಅವ್ರು ಹೋಗಿದ್ದಾರೆ 10 ಗಂಟೆಗೆ ಬೆಳಗ್ಗೆ. ಇದು ಜಗಳ ಆಗಿದ್ದು ರಾತ್ರಿ 8 ಗಂಟೆಗೆ ಸರ್. ಅವ್ರು ಏನಂತ
ಸ್ಪಾಟ್ನಾಗೂ ಇಲ್ಲ, ಊರಲ್ಲೇ ಇಲ್ಲ ಅಂತ ಹೇಳ್ತಾರೆ.
ಊರನ್ನಲ್ಲೇ ಇಲ್ಲ ಸರ್. ಅವ್ರು ಸುಳ್ಳು, ಅವ್ರ ಹೆಸರು ಹೇಳಿದ್ದಾರೆ.
ಅವ್ರನ್ನ ಯಾಕೆ ತಗೊಂಡ್ರು, ಅವ್ರು ಯಾಕೆ ಬಂದ್ರು ಆದ್ರೆ ನೀವು ಹೇಳೋದು ಯಾರ್ಯಾರ ದ್ವೇಷ ಇದೆ ಅವ್ರವ್ರ ಹೆಸರು ತಗೊಂಡ್ ತಗೊಂಡ್
ಬಂದ್ರು? ಹ್ಞೂ ಸರ್. ಹಾ, ತಗೊಂಡ್ ತಗೊಂಡ್ ಆಗೈತಿ ಸರ್. ಜಗಳ ಆಗಿಲ್ಲ, ಹೆಣ್ಮಕ್ಳದ್ ಆಗೈತಿ ಜಗಳ. ಅದು ಗಂಡ್ ಮಕ್ಳು ಯಾರು ಕೈ ಹಾಕಿಲ್ಲ. ಅವನ್ ತಮ್ಮ ಬಂದು, ಸುರಯ್ಯ ಮೊಹಮ್ಮದ್ ಅವ್ನ್ ಬಂದು, ಅವನ್ ತಮ್ಮ ಬಂದು ನಮ್ ಮೈದ್ನನ್ ಹೆಂಡತಿ ಜೋಡಿ ಮಿಸ್ಬಿಹೇವ್ ಮಾಡೈತಿ. ಅದು ಪ್ರೂಫ್ನು ಐತೆ, ತೋರಿಸ್ತೀವಿ ಸರ್.
ಸೊ ಈಗ ನೀವು ಹೇಳೋದು ಗಾಂಜಾ ನಾವು ಅಂತೂ ಮಾರಾಟ ಮಾಡಲ್ಲ, ಇಲ್ಲಿ ಮಾರಕ್ಕೂ ಕೊಡಲ್ಲ ಅಂತ ಹೇಳ್ತೀರಿ.
ಕೊಡಂಗಿಲ್ಲ ಸರ್ ನಾವು.
ಈಗ ಅವ್ರು ಹೇಳ್ದಂಗೆ ನೀವೆಲ್ಲ ಗಾಂಜಾ ಮಾರಾಟ ಮಾಡ್ತೀರಿ, ಅದನ್ನ ಕೇಳಕ್ ಹೋದಾರೆ ಹಲ್ಲೆ ಮಾಡ್ತೀರಿ, ಅದೆಲ್ಲ ಸುಳ್ಳು ಅಂತೀರಾ?
ಸುಳ್ಳು ಸುಳ್ಳು ಸರ್. ಬಂದ್ ನೀವು ವಿಚಾರಣೆ ಮಾಡ್ಬೋದು. ನಾವು ಅದೇ ಬೀಡ್ಕೊಂತ ಇದೀವಿ ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಇಂದ. ಅವ್ರು ದಿನಾ ರೌಂಡ್ ಹಾಕ್ತಾರ ಸರ್. ಹಂಗ್ ನಾವು ಮಾರಾಟ ಮಾಡಿದ್ರೆ ಕುಲ್ಲೆ ಆಮ್ ನಮ್ಗೆ ಬಿಡ್ತಾರೆ ಸರ್?
ಸಪೋಸ್ ಯಾರಾದ್ರೂ ಮಾಡಿದ್ರೆ ನೀವು ಹಿಡಿದು ಕೊಡಕ್ಕೂ ರೆಡಿ ಇದ್ದೀರಮ್ಮ?
ಇದೀರಿ ಸರ್, ಅದೀವಿ.
ಈಗ ನೀವು ಸಮಾಜ ಸೇವಕರು ಅಂತ ಹೇಳಿದ್ರಿ. ಈ ಸಮಾಜದಾಗ ಒಂದು ಕೆಟ್ಟ ಅಂಗ ಈ ಗಾಂಜಾ ಮಾರಾಟ ಮಾಡೋದು, ಅದು ಮಕ್ಕಳಿಗೆ ವಿಶೇಷವಾಗಿ.
ವಿಶೇಷವಾಗಿ.
ಹಂಗ ಏನಾದ್ರೂ ಕಂಡ್ರೆ ನೀವೇ ಹೊಡೆದು ಪೊಲೀಸರಿಗೆ ಅವ್ರನ್ನ ಹಿಡಿದು
ಹಾ ಸರ್, ಹಿಡಿದು ಕೊಡ್ತೀವಿ. ಈಗ ನಾವು ಸ್ಪಾಟು ಹೇಳ್ತೀವಿ. ಚುನ್ನಾ ಬಟ್ಟಿ ಕಡೆ, ಇದು ಮಸಾನ್ ಕಟ್ಟಿ ಕಡೆ, ಅವ್ರ ಮನಿ ಕಡೆ ಅವರೇ ಮಾಡ್ತಾರೆ. ಕಬ್ರಸ್ತಾನ್ ಒಳಗ್ ಪೊಲೀಸವ್ರಿಗೆ ಗೊತ್ತೈತೆ ಸರ್, ಎಷ್ಟ್ ಸಲ ರೇಟ್ ಓಡ್ ಹೋಗ್ತಾರೆ.
ನೋಡಿದೀವಿ, ನಾವು ಹೇಳಿದೀವಿ ಅದನ್ನ ಸಾಕಷ್ಟು ಬಾರಿ.
ನಾವು ಸಮಾಜ ಇವ್ರಂತಾರ ನಮ್ ಸೊಸೈಟಿ ನೋಡ್ರಿ ಸರ್, ನಮ್ಮ ಮನಿ ಮುಂದೆಲ್ಲ ನಾವು ಕ್ರೈಮ್ ಆಗ್ಬಾರ್ದಂತ ಮನಿ ಮುಂದೆಲ್ಲ CCTV camera ಹಚ್ಚಿರ್ತೀವಿ.
ಎಲ್ಲ CCTV ಬಂದಿದಾವ ಅಂತ ಹೇಳ್ತಾರಲ್ಲ, ಯಾಕಮ್ಮ?
ಬಂದಿದಾವ.
ನಿಮ್ಮವು ಬಂದಿದಾವ?
ಹಾ, ಆ ಏರಿಯಾದಲ್ಲೇ ಬಂದೈತೆ ಸರ್.
ಎಲ್ಲ ಕಾರಣ ಏನ್ರಿ ಅಂದ್ರೆ ಅದು ಗೊತ್ತಾಗ್ಬಾರ್ದು ಅಂತ ಏನಾದ್ರು ಮಾಡ್ತಾ ಇದ್ದಾರೆ ಕೆಲವು.
ಏನು ಕೆಲವು ಹುಡುಗರು ಅದು ಈಗ ನಶಾ ಒಳಗೆ.
ಹೌದು, ಈಗ ನೀವೇನ್ ಹೇಳೋದು, ಯಾರು ಅದು ತಪ್ಪು ಮಾಡ್ತಾರ ಅವ್ರಿಗೆ ಶಿಕ್ಷೆ ಆಗ್ಲಿ, ಅವ್ರನ್ನ ಕರ್ಕೊಂಡು ಹೋಗ್ಲಿ ಅಂತ ಹೇಳ್ತೀರಿ.
ಕರ್ಕೊಂಡು ಹೋಗ್ಲಿ ಸರ್.
ನಾವಂತೂ ಹಂಗಿಲ್ಲ ಅಂತ ಹೇಳ್ತೀವಿ.
ನಾವು ಇಲ್ಲ ಸರ್. ನಾವು ನೀವು ಬೇಕಂದ್ರೆ ನಮ್ ಬಗ್ಗೆ ನಮ್ ಹಿಸ್ಟ್ರಿ ಚೆಕ್ ಮಾಡ್ರಿ ಸರ್. ನಮ್ಮ ಮೇಲೆ ನಮ್ ಗಾಂಜಾದು, ಜಗಳಾಟದು ಯಾವ ಕೇಸನು ಇಲ್ಲ ಸರ್. ನಮ್ಮ ಫ್ಯಾಮಿಲಿ ಇನ್ನೋಸೆಂಟ್. ಇವ್ರು ನಮ್ಮ ಮೇಲೆ ಮಾಡ್ತಾ ಇದಾರೆ. ಯಾರ ಫ್ಯಾಮಿಲಿ ಅದಾವ ಸರ್? ಬರೀ ಒಬ್ರು ಒನ್ ಟೈಮ್, ಒಬ್ರು ಒನ್ ಟೈಮ್, ಒಬ್ರು ಒನ್ ಟೈಮ್, ಬರೀ ನಮ್ಮ ಜೋಡಿ ಜಗಳಾನೇ ಮಾಡ್ತಾವ್. ನೀವು ಯಾಕೆ ಸಮಾಜ ಸೇವಕರು ಆಗಿರಿ? ನಮ್ಮ ಮನ್ಯಾಗೆಲ್ಲ ಸ್ಟೂಡೆಂಟ್ LLB ಓದಾಕತ್ತಾರ ಸರ್. ನಮ್ಮ ಹುಡುಗರು ಎಲ್ಲ ಹೈ ಸ್ಕೂಲ್ನಲ್ಲಿ ಓದಾಕತ್ತಾರ ಸರ್. TGSC ಸ್ಕೂಲ್ನಲ್ಲಿ, ಫಿನಿಕ್ಸ್ ಸ್ಕೂಲ್ನಲ್ಲಿ ನಮ್ಮೆಲ್ಲ ಹುಡುಗರು ಹೋಗಾಕತ್ತಾವ. ಅವರು ಎಲ್ಲ ಪ್ಲಾನಿಂಗ್ ಮಾಡಿ ಮಾಡ್ತಾ ಇದಾರೆ ಸರ್ ಅವರು.
ಪ್ಲಾನಿಂಗ್ ಕೊಡ್ತಾನೆ.
ಓಕೆ ಓಕೆ ಅಂದ್ರೆ ನೀವು ಡೆವಲಪ್ ಆಗ್ಬಾರ್ದು ಅಂತ ಅವ್ರ ಉದ್ದೇಶ ಅಂತೀರಾ?
ಸರ್, ಉದ್ದೇಶ ಸರ್, ಉದ್ದೇಶ ಸರ್.
ಸೊ ಒಟ್ಟಾರೆ ಫೈನಲ್ ಆಗಿ ಏನ್ ಹೇಳಕ್
खुर्दनी नमूने
ಹಾ, ಅವ್ರು
ಒಟ್ಟಾರೆ ಫೈನಲ್ ಆಗಿ ಈ ಸಬ್ಜೆಕ್ಟ್ ಬಗ್ಗೆ ಇದೆಲ್ಲ ಸುಳ್ಳು ಅಂತ ಹೇಳ್ತಾರೆ, ಅವ್ರ ಸ್ಟೇಟ್ಮೆಂಟ್ ಸುಳ್ಳು ಅಂತೀರ?
ಅವ್ರ ಸ್ಟೇಟ್ಮೆಂಟೇ ಸುಳ್ಳು ಸರ್. ನಾವು ಅದು ನೀವು ಸರ್, ನಿಮ್ಮ ಚಾನೆಲ್ನಲ್ಲಿ ಅವ್ರದ್ದು ಆಗೇತಿ. ಆಗೇತಿ ಸರ್. ಅವ್ರದ್ದು ಬಡ್ಡಿದು ಬಗ್ಗೆ ಎಲ್ಲ ಮಾಡಿ ಅವ್ರು ದಾದಾಗಿರಿ ಮಾಡ್ತಾರ.
ಬಡ್ಡಿದ್ ಬಗ್ಗೆ ಎಲ್ಲ.
ಯಾರು ಮನೆ ಕಡೆ ಅಕ್ಕಪಕ್ಕ ಆದವ್ರು ಬಂದ್ ನಮ್ಗೆ ಹೇಳ್ತಾರ, ಏ ಸ್ವಲ್ಪ ಮಾತಾಡ್ರಿ, ನಿಮ್ ಕಮಿಟಿ ಆಗ್ತೈತಿ, ಮಾತಾಡ್ರಿ.
ಮೊಹರಂ ಮಹಿನಾ ಖಾಲಿ.
ಹಾ, ಮಾತಾಡ್ರಿ. ನಾವ್ ಮಾತಾಡಕ್ ಹೋದ್ರೆ ಅವ್ರು, ನೀವು ಸಮಾಜ ಸೇವಕರು, ನೀವು ನಮ್ಮ ಮೇಲೇನು ಬರ್ತಾರ ಸರ್. ಅವರು ಮೊಹರಂ ಈಗ ನಮ್ ದೊಡ್ಡ ಇದು ಬರಾಕತೈತಿ ದೇವರದು, ಅದರ ಒಳಗ ನೀವು ಫ್ಯಾಮಿಲಿ ಇರಬಾರ್ದು, ನಾವು ಹೆಂಗ್ ಬೇಕಂದ್ರೆ ಹಂಗ್ ಮಾಡ್ಬೋದಂತ ಆಗಂಗಿಲ್ಲ ಸರ್. ಇದು ನಮ್ಗೆ ನ್ಯಾಯ
ಈಗ ಅವ್ರು ನಮ್ಮನ್ನ ಊರು ಬಿಡಿಸ್ಲಿಕ್ಕೆ ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಮಾಡ್ತಾ ಇದಾರೆ ಸರ್.
ನೀವು ಹೇಳ್ತೀರಾ ಅವ್ರು ನಿಮ್ಮನ್ನ ಬಿಡಿಸ್ಬೇಕು ಅಂತ ಮಾಡ್ತಿದ್ದಾರೆ ಅಂತ.
ಇಲ್ಲ ಸರ್. ಸರ್, ಬಂದ್ ನಮ್ಮ ಮನಿ ನೋಡ್ರಿ ಸರ್, ನಮ್ಮ ಮನಿ ನಮ್ಮ ಇದು ಅವ್ರು ನೋಡ್ರಿ ಸರ್, ಅವ್ರು ಹೆಂಗ್ ಅದಾರ, ಅವ್ರು ಹೆಂಗಿಲ್ಲ ಸರ್, ಎಲ್ಲಾ ಗೊತ್ತಾಗತ್ತ ಸರ್.
ಈಗ ಅವ್ರು ಊರು ಬಿಡ್ಸಕ್ ನಾವ್ಯಾರ್ರಿ ಅಂತ ಹೇಳ್ತೀವಿ.
ಹಾ, ಮತ್ ನಾವ್ ಯಾರ್ರಿ? ನಾವೇನ್ ಕಾನೂನ ಏನ್ ನಮ್ ಮಿನಿಸ್ಟರ? ನಾವ್ ಏನ್? ನಾವು ಸಿಟಿಸನ್, ಅವರು ಸಿಟಿಸನ್, ನಾವು ಸಿಟಿಸನ್.
ಅವ್ರಿಗೆ ಎಷ್ಟು ಹಕ್ಕ ಐತೆ ನಿಮ್ಗೆ
ನಮ್ಗೆ ಅಷ್ಟೇ ಹಕ್ಕೈತೆ ಸರ್. ನಮ್ಮನೆ ನಾವು ಈ ಗಾಂಜಾ ಸವಾಲ್ ಸಲುವಾಗೇನೆ ನಾವು ನಮ್ಮ ಮೈದ್ನ ಅದಾನ ಒಬ್ರು ಹಸನ್ ಸಮಾಜ ಸೇವಕ್, ಇವರೆಲ್ಲ ನಮ್ ಕಮಿಟಿ ಹೆಸರೇ ಹಾಳು ಮಾಡಕತ್ತಾರ ಸರ್.
ಸೊ ಈಗ ಹೆಸರು ತಗೊಂತಾರ, ಸುಮ್ಮನೆ ದ್ವೇಷದಿಂದ ತಗೊಂತಾರ, ನಾವು ಹಂಗಿಲ್ಲ ಅಂತ ಅನ್ನೋದಕ್ಕೆ.
ದ್ವೇಷದಿಂದ. ನಮ್ಮ ಮೈದ್ನ ಅದಾನ ಹಸನ್ ಅಂತ, ಅವನು ಸಮಾಜ ಸೇವಕ್ ಅದಾನ. ಅವನ ಹೆಸರು ಬರೀ ಅವ್ನ್ ಬಿಡ್ಸಾಕು ಬಂದ್ರೇನು ಅವನ ಹೆಸರು ಹಾಕ್ತಾರೆ.
ಓಕೆ ಓಕೆ
ಅವ್ರು ಏನಾದ್ರು ಮಾತಾಡಕ್ ಬಂದ್ರೇನು ಅವ್ರ ಹೆಸರು ಹಾಕ್ತಾರೆ. ಯಾಕಂದ್ರೆ ಅವನ ಹೆಸರು ಕೆಡ್ಸಂದ್ರೆ ಅವ್ರು ಯಾವ ಸಮಾಜ ಸೇವಕಲ್ಲಿ ಹೋಗ್ಬಾರ್ದು ಅಂತ
ನಿಮ್ ಪ್ರಕಾರ ಒಳ್ಳೇದ್ ಮಾಡಕ್ ಹೋದ್ರೆ ಅವ್ರನ್ನೂ ತಗೊಂಡು ತಲೆನಾಗ ಬೀಳ್ತಾರ ಅಂತ ಹೇಳ್ತೀವಿ.
ಅವ್ರ್ನೂ ಮಾಡ್ತಾರೆ ಸರ್. ಅವ್ರನ್ನೂ ಮಾಡ್ತಾರೆ ಸರ್.
ಓಕೆ ಓಕೆ
ಮಾಡ್ತಾರೆ ಸರ್ ಎಲ್ಲ. ನೀವು ನಾವು ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಅವರು ಎಷ್ಟ್ ಚಲೋ ಅದಾರ ಸರ್ ಎಲ್ಲಾರು, ಬಾಬಾ ಸರ್, ಸಂಗಮೇಶ್ ಸರ್, ಎಲ್ಲಾ ಗಾಂಜಾ ವಿರುದ್ಧ.
ಖಂಡಿತ.
ಈಗ ಇವ್ರು ಅಂತಾರ
ಅವ್ರಿಗೆ ಮುಲಾಜಿನ ಇಲ್ಲ. ಇಂಥ ಗಾಂಜಾ ಬಗ್ಗೆ ಅವ್ರು ಸಹಿಸಂಗಿಲ್ಲ ವಿದ್ಯಾಗಿರಿ
ಸಹಿಸಂಗಿಲ್ಲ ಸರ್. ದಿನಾ ರೌಂಡ್ ಹಾಕ್ತಾರ, ದಿನಾ. ಇದು ಏನಂತಾರೆ ಇವರು, ಕುಲೆ ಆಮ್, ಕುಲೆ ಆಮ್. ಏನು ಯಾರು ಕುಲೆ ಆಮ್ ಮಾಡ್ತಾರೆ? ಕಾನೂನಿಲ್ಲ ಸರ್ ನೋಡಕ್ಕೆ. ನೀವು ಬಂದ್ ಅಕ್ಕಪಕ್ಕ ಓನ್ಯಾಗನು ನೋಡ್ಬೇಕು ಸರ್. ನಮ್ಮ
ಅಂದ್ರೆ ನೀವು ಹೇಳೋದು ಪೊಲೀಸರ ಹೆಸರು ಕೆಡಿಸ್ಬೇಡಿ ನೀವು ಅಂತ ಹೇಳ್ತೀರಿ.
ಕೆಡಿಸ್ಬ್ಯಾಡ್ರಿ, ಕೆಡಿಸ್ಬ್ಯಾಡ್ರಿ. ಈ ತರ ಯಾವ್ದು ಮಾಡ್ತಾ ಇಲ್ಲ. ಅವರೇ ಮಾಡೋದ್ ತಪ್ಪಿಗೆ ನಮ್ಮ ಹೆಸರು ಹಾಕಾಕತ್ತಾರ. ನಾವು ಬೇಡ ಮಾಡಬ್ಯಾಡ್ರಿ ಅಂತ ಹೇಳಿದ್ರೆ ನಮ್ಮ ಮೇಲೆ ಬರಾಕತ್ತಾರ ಸರ್. ಅವ್ರ ಸುರಯ್ಯ ಮೇಲೆ ಕೇಸ್ ಅದಾವು, ಗಾಂಜಾ ಕೇಸ್ ಅದಾವು, ಶಿಕ್ಷೆ ಆಗಿತ್ತು, 10 ವರ್ಷ ಶಿಕ್ಷೆ ಆಗಿದ್ದನು ಐತೆ ಸರ್. ಎಲ್ಲ ಪ್ರೂಫ್ ಐತೆ. ನಮ್ಮ ಮೇಲೆ ತೋರಿಸ್ರಿ ಪ್ರೂಫು, ನಾವು ಹೇಳ್ಕೊಂತೀವಿ ಸರ್.
ಮೇಡಮ್, ಏನ್ ತೋರಿಸ್ತಾ ಇದ್ದೀರಲ್ಲ, ಏನಿದು?
ಇದು ಸರ್, ಅವ್ರು ಅಂತ ಇದಾರೆಲ್ಲ, ನಾವು 10 ಜನ 9 ಜನ ಜಗಳ ಮಾಡಿದ್ದು, ಅವನ್ ತಮ್ಮ ಮಾಡಿದ್ ಮಿಸ್ ಬಿಹೇವ್ ನೋಡ್ರಿ ಸರ್. ಇದು ಹಿಂದಿಂದ ಬಂದು ಅವನ್ ತಮ್ಮ ಹರ್ದನ. ನಾವು 10 ಜನ ಜಗಳ ಮಾಡ್ತಿದ್ರೆ ಇವ್ರು ಹಿಂಗ ಆಗ್ತಿದ್ರು ಸರ್. ಅವ್ರೆಲ್ಲ ನಮ್ಮ ಸಮಾಜಕ್ಕೇನೆ ಇದು ಮಾಡಾಕತ್ತಾರ ಸರ್ ಅವರು. ಹಾ, ನಾವು ನಮ್ಮ ಗಂಡ ಅವ್ರ ಅಂತಾರ, ನಮ್ಮ ಮನ್ಯಾಗ ಗಂಡ್ ಮಕ್ಳು ಇಲ್ಲ, ಮರದ್ ನಯ್ಯೆ ಮರದ್ ನಯ್ಯೆ ಸರ್. ಅವ್ರ ಮೊಮ್ಮಕ್ಕಳಿಂದ ಸಣ್ಣ ಸಣ್ಣ ಮಕ್ಕಳು ಅದಾರ ಅವ್ರಿಗೆ. ಮರದ್ ನಯ್ಯೆ ತೋ ಬಚ್ಚೆ ಕಿಧರ್ ಸೆ ಪೈದಾ ಕರ್ತೆ?
ಮೂರ್ ಮೂರ್ ಗಂಡ ಐತೆ ಸರ್ ಸುರಯ್ಯಗೆ, ಮೂರ್ ಮೂರ್ ಗಂಡ. ನಮ್ಗೆ ನ್ಯಾಯ ನೀವು
ನೀವು ಮೊನ್ನೆ ಹಲ್ಲೆ ಆದಾಗ ಹಿಂಗಾಗಿದ್ದು ಅಂತ ಹೇಳ್ತೀರಿ ನೀವು ಅವ್ರದ್ದು.
पार्टी मिलने जाफर पार्टी, माधुरी पार्टी।
ಹಾ, ಅವನ್ ತಮ್ಮ ಗಾಂಜಾ ಹೊಡಿತಾನ. ಅವರು ಜಾಫರ್ ಪಾರ್ಟಿ, ಮಾಧುರಿ ಪಾರ್ಟಿ ಇಬ್ರು ಪ್ಲಾನಿಂಗ್.
प्लानिंग।
ಯಾರ ಪಾರ್ಟಿ ಅದಾವ ಇವು? ಮತ್ತು ಫಸ್ಟ್ ಇವರು, ಆಮೇಲೆ ಇವರು ಪ್ಲಾನಿಂಗ್ ಮಾಡಿ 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 ನಮ್ಗೂಡ ಜಗಳ ಮಾಡ್ತಾರೆ ಸರ್.
फर्स्ट तुम लोग लफड़ा करो, फिर मैं लफड़ा करूँ, पहले तुम लोग करो।
ನಮಗೆ ನ್ಯಾಯ ಬೇಕು ಸರ್. ನಾವು ಬಿಡ್ಸ್ಕೊಂತ ಇದೀವಿ. ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ ಅವ್ರು ನಮಗೆ ನ್ಯಾಯ ಕೊಡಿಸ್ತಾರ ನಮಗೆ. ಇದು ಅವರು ಆರೋಪ ಹಾಕಿದ್ದು ಎಲ್ಲ ಸುಳ್ಳು ನಮ್ಮ ಮೇಲೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.